Hi guys, welcome to Moni♥Krish Creations. ಇವತ್ತು ಬಂದುಬಿಟ್ಟು ಒಂದು ಚೆನ್ನಾಗಿರ್ತಕ್ಕಂಥ ಡಿಸೈನರ್ ಬ್ಲೌಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಫ್ಯಾನ್ಸಿ ಸೀರೆದು. ಸ್ಯಾರಿ ಬಂದುಬಿಟ್ಟು ಪ್ಲೇನ್ ಇದೆ, ಟಿಶ್ಯೂ ಕ್ಲಾತಲ್ಲಿದೆ. ಸೊ ಬ್ಲೌಸ್ ಬಂದುಬಿಟ್ಟು ಸ್ವಲ್ಪ ರಿಚ್ ಆಗಿಯೇ ಬಂದಿದೆ. ಸ್ಲೀವ್ಸು ಎಂಬ್ರಾಯ್ಡ್ರಿ ವರ್ಕಲ್ಲಿ ಕೊಟ್ಟಿದ್ದಾರೆ. ಬೆಲ್ಟ್ ಕೊಟ್ಟಿದ್ದರು, ಸೊಂಟದ ಡಾಬು ಅಂತ ಏನು ಹೇಳ್ತೀವಲ್ವ, ಆ ಡಾಬು ಕೊಟ್ಟಿದ್ದರು. ಸೊ ಆ ಡಾಬು ತುಂಬ ದೊಡ್ಡದಿರೋದ್ರಿಂದ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ನಾನು ಬ್ಯಾಕ್ ಡಿಸೈನಿಗೆ ಯೂಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅದಕ್ಕೆ ಸೂಟ್ ಆಗೋ ಅಂಥದ್ದು ಮಿಕ್ಸ್ ಕಲರ್ ಲೇಸ್ ಇತ್ತು. ಸೊ ಯಾವುದೇ ಬ್ಲೌಸಿಗೆ ಹಾಕಿದರೂ ಅದು ಮ್ಯಾಚ್ ಆಗ್ತಿತ್ತು. ಇದಕ್ಕೆ ಪರ್ಫೆಕ್ಟಾಗಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಬ್ಯಾಕ್ ಬಂದುಬಿಟ್ಟು ಸ್ಕ್ವೇರ್ ಶೇಪಲ್ಲಿ ಇಟ್ಬಿಟ್ಟು ಲೇಸ್ ಹಾಕಿ, ಮತ್ತು ಸೊಂಟದ ಪಟ್ಟಿಲಿ ಉಳಿದಿರ್ತಕ್ಕಂಥ ಬಟ್ಟೆಯಲ್ಲಿ ನಾನು ಒಂದು ಬೆಲ್ಟ್ ಮಾಡಿ ಅದಾದಮೇಲೆ ಬ್ಯಾಕ್ ರೌಂಡಿಗೆ ಡಿಸೈನಿಗೆ ಯೂಸ್ ಮಾಡ್ಕೊಂಡಿದ್ದೀನಿ. ಆ ಡಿಸೈನ್ ಬಂದುಬಿಟ್ಟು ಹುಕ್ಸ ಹಾಕ್ಕೊಂಡು ವೇರ್ ಮಾಡೋದು. ಟ್ಯಾಗ್ ಬದಲು ಜಸ್ಟ್ ಆ ಥರ ಬಟ್ಟೆ ಹಚ್ಚಿಬಿಟ್ಟು ಅದಕ್ಕೆ ಎರಡು ಬಟನ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಕೂಡ. ತುಂಬ ಫ್ಯಾನ್ಸಿ ಆಗಿದೆ ಮತ್ತು ಆ ಫ್ಯಾನ್ಸಿ ಸೀರೆಗೆ ತುಂಬ ಸೂಟಬಲ್ ಆಗಿ ಕೂಡ ಕಾಣಿಸುತ್ತೆ. ತುಂಬ ರಿಚಾಗಿ ಕೂಡ ಬ್ಲೌಸ್ ಬಂದಿದೆ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಸ್ಯಾರಿ ಬಂದುಬಿಟ್ಟು ಜಸ್ಟ್ ಪ್ಲೇನಲ್ಲಿದೆ, ತುಂಬ ಸಿಂಪಲಾಗಿ ಕೂಡ ಇದೆ ಸ್ಯಾರಿ. ಬಟ್ ಈ ಬ್ಲೌಸ್ ವೇರ್ ಮಾಡೋದ್ರಿಂದ ಸ್ಯಾರಿ ಲುಕ್ಕನ್ನೇ ಚೇಂಜ್ ಆಗುತ್ತೆ, ಫುಲ್ಲು ಸ್ಟ್ಯಾಂಡರ್ಡಾಗಿ ಮತ್ತು ರಿಚಾಗಿ ಕೂಡ ಕಾಣಿಸುತ್ತೆ. ಸ್ಯಾರಿ ಬಂದುಬಿಟ್ಟು ಸ್ಕೈ ಬ್ಲೂ ಇದೆ, ಸ್ವಲ್ಪ ವೈಟು ಸ್ಕೈ ಬ್ಲೂ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಪರ್ಫೆಕ್ಟಾಗಿ ಬ್ಲೌಸು ಕೊಟ್ಟಿದ್ದಾರೆ ಮ್ಯಾಚಿಂಗು. ಸೊ ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಬ್ಲೌಸ್ ಮತ್ತು ಸ್ಯಾರಿ ವೇರ್ ಮಾಡಿದ್ದಾಗ. ನನಗಂತೂ ಇದು ಡಿಸೈನ್ ತುಂಬ ಇಷ್ಟ ಆಯಿತು, ಯಾಕಂದರೆ ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿರೋದು. ಓಪನ್ ಮಾಡಿಬಿಟ್ಟು ನಾವು ಬಟನ್ನ ಹಾಕ್ಕೋಬೋದು, ಫ್ರಂಟ್ ಬಟನು ಬ್ಯಾಕ್ ಬಟನ್ ಕೂಡ ಇದಕ್ಕೆ ಸೂಟ್ ಆಗುತ್ತೆ. ಈ ಡಿಸೈನರ್ ಬ್ಲೌಸ್ ಬಂದುಬಿಟ್ಟು ಒಂದು 4-5 ಫ್ಯಾನ್ಸಿ ಸೀರೆಗೆ ನಾವು ವೇರ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಕೂಡ ಹೇಳಬಹುದು. ಬ್ಯಾಕು ಮತ್ತು ಫ್ರಂಟು ರೌಂಡಿಗೆ ಮಿಕ್ಸ್ ಕಲರ್ ಲೇಸ್ ಯೂಸ್ ಮಾಡಿರೋದ್ರಿಂದ ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ಇವತ್ತಿನ ಡಿಸೈನರ್ ಬ್ಲೌಸ್ ವಿಡಿಯೋ ಇದಾಗಿರುತ್ತೆ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ದಯಮಾಡಿ ಒಂದು ಲೈಕ್ ಮಾಡಿ, ಮತ್ತು ಯಾರೆಲ್ಲ ಹೊಸಬ್ರು ವ್ಯೂವರ್ಸ್ ಇದ್ದರೆ ಒಂದು ಸಬ್ಸ್ಕ್ರೈಬ್ ಆಗಿಬಿಟ್ಟು ನನ್ನ ಚಾನಲ್ನ ವಾಚ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದೇ ಥರ ಚೆನ್ನಾಗಿರ್ತಕ್ಕಂಥ ಬ್ಲೌಸ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Take care, bye.